ಜೈ ಶ್ರೀರಾಮ್. ಜಗತ್ತಿನಲ್ಲಿ ಅತ್ಯಂತ ಶಕ್ತಿಯುತವಾದ ಹಿಂದೂಗಳ ಪವಿತ್ರ ಸ್ತೋತ್ರವಾದ ಹನುಮಾನ ಚಾಲೀಸವನ್ನು ಎಂದೆಂದಿಗೂ ತಪ್ಪಾಗಿ ಓದಬೇಡಿ. ನೀವು ಕೇಳಬಹುದು, ಹನುಮಾನ ಚಾಲೀಸ ಕೂಡ ತಪ್ಪಾಗಿದ್ಯಾ, ಅಥವಾ ಹನುಮಾನ ಚಾಲೀಸದ ಕರ್ತರಾದ ತುಳಸಿದಾಸರು ಹನುಮಾನ ಚಾಲೀಸವನ್ನು ತಪ್ಪಾಗಿ ಬರೆದಿದ್ದಾರಾ ಅಂತ. ತುಳಸಿದಾಸರು ಆ ತಪ್ಪನ್ನು ಮಾಡಿಲ್ಲ, ಆದರೆ ಹನುಮಾನ ಚಾಲೀಸವನ್ನು ಮುದ್ರಿಸುವಾಗ ತಪ್ಪಾಗಿ ಮುದ್ರಿಸಿದ್ದಾರೆ. ನಾನು ಕೂಡ ಡೈಲಿ ಹನುಮಾನ ಚಾಲೀಸವನ್ನು ಓದುತ್ತೇನೆ. ನನಗೂ ಕೂಡ ಗೊತ್ತಿರಲಿಲ್ಲ ಹನುಮಾನ ಚಾಲೀಸದ ನಾಲ್ಕು ಸ್ತೋತ್ರದಲ್ಲಿ ತಪ್ಪಿದೆ ಎಂದು. ಆ ತಪ್ಪನ್ನು ನಿಮಗೂ ತಿಳಿಸುವ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡ್ತಾ ಇರೋದು. ಹಾಗೆಯೇ ನಾನು ಕೂಡ ನಿಮ್ಮ ಹಾಗೆ ಆಂಜನೇಯನ ಭಕ್ತೆ. ನಮ್ಮ ಈ ಚಾನೆಲ್ಗೆ ಸಪೋರ್ಟ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಆ ತಪ್ಪನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಾಗೆಯೇ ಹನುಮಾನ ಚಾಲೀಸವನ್ನು ಓದುವಾಗ ತಪ್ಪಾಗಿ ಓದುವುದನ್ನು ನಿಲ್ಲಿಸೋಣ. ಹನುಮಾನ ಚಾಲೀಸದಲ್ಲಿ ನಲವತ್ತು ಸ್ತೋತ್ರಗಳಿದ್ದು ಅದರಲ್ಲಿ ನಾಲ್ಕು ಸ್ತೋತ್ರದಲ್ಲಿ ಇರುವ ತಪ್ಪುಗಳನ್ನು ನಮ್ಮ ಜಗದ್ಗುರು ರಾಮಾನಂದಾಚಾರ್ಯ ಸ್ವಾಮಿಗಳು ತಿಳಿಸಿದ್ದಾರೆ. ಮೊದಲನೆಯದಾಗಿ ಹನುಮಾನ ಚಾಲೀಸದ ಆರನೇ ಸ್ತೋತ್ರವಾದ ಶಂಕರ ಸುವನ ಕೇಸರಿ ನಂದನ. ಅದು ಶಂಕರ ಸುವನ ಕೇಸರಿ ನಂದನ ಅಲ್ಲ, ಅದು ಶಂಕರ ಸ್ವಯಂ ಕೇಸರಿ ನಂದನ. ಯಾಕೆಂದರೆ ಹನುಮಂತನು ಶಿವನ ಪುತ್ರ ಅಲ್ಲ, ಶಿವನೇ ಹನುಮಾನನು. ಎರಡನೆಯದಾಗಿ ಹನುಮಾನ ಚಾಲೀಸದಲ್ಲಿ ಬರುವ ಇಪ್ಪತ್ತೇಳನೇ ಸ್ತೋತ್ರವಾದ ಸಬ್ ಪರ ರಾಮ ತಪಸ್ವಿ ರಾಜ ಅಲ್ಲ, ಅದು ಸಬ್ ಪರ ರಾಮ ರಾಜ ಫಿರ್ ತಾಜ. ಯಾಕೆಂದರೆ ಯಾರು ರಾಜರಾಗಿರುತ್ತಾರೋ ಅವರು ತಪಸ್ವಿಗಳಾಗಿರುವುದಿಲ್ಲ, ಯಾರು ತಪಸ್ವಿಗಳಾಗಿರುತ್ತಾರೋ ಅವರು ರಾಜರಾಗಲು ಸಾಧ್ಯವೇ ಇಲ್ಲ. ಮೂರನೆಯದಾಗಿ ಹನುಮಾನ ಚಾಲೀಸದ ಮೂವತ್ತೆರಡನೇ ಸ್ತೋತ್ರವಾದ ಸದಾ ರಹೋ ರಘುಪತಿಗೆ ದಾಸ ಅಲ್ಲ, ಅದು ಸಾದರ ಹೋ ರಘುಪತಿಗೆ ದಾಸ. ನಾಲ್ಕನೆಯದಾಗಿ ಹನುಮಾನ ಚಾಲೀಸದ ಮೂವತ್ತೆಂಟನೇ ಸ್ತೋತ್ರವಾದ ಜೋ ಶತವಾರ ಪಾಠಕರು ಕೋಯಿ ಅಲ್ಲ, ಅದು ಯಹ ಶತ ಬಾರ ಪಾಠಕರು ಜೋಯಿ. ಈ ವಿಡಿಯೋದಿಂದ ನಿಮಗೆ ತಿಳಿಯಿತಲ್ವಾ ನಾವು ಎಲ್ಲೆಲ್ಲಿ ತಪ್ಪಾಗಿ ಹನುಮಾನ ಚಾಲೀಸವನ್ನು ಓದ್ತಾ ಇದ್ದೀವಿ ಅಂತ. ಆ ತಪ್ಪನ್ನು ಇಲ್ಲಿಗೆ ಸ್ಟಾಪ್ ಮಾಡಿ. ಹಾಗೆ ಎಷ್ಟೋ ನನ್ನಂಥ ಆಂಜನೇಯ ಭಕ್ತರು ಮಾಡುವ ತಪ್ಪನ್ನು ನಿಲ್ಲಿಸಲು ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.